ಎಲ್ಲರಿಗೂ ನಮಸ್ಕಾರ. Lifetolearn ಚಾನಲ್ಗೆ ಸ್ವಾಗತ. ಯಾವುದೇ ವಸ್ತು ಹಳೆಯದಾದ ಮಾತ್ರಕ್ಕೆ ನಮ್ಮ ಬದುಕು ಹಳೆಯದಾಗೋದಿಲ್ಲ. ಅದು ಪ್ರತಿನಿತ್ಯ ಹೊಸ ರೀತಿಯಲ್ಲಿ ಮುನ್ನಡೆಯುತ್ತಾ ಇರುತ್ತೆ. ನಾವು ಹಳೆಯ ಬಟ್ಟೆಯನ್ನು ಬಿಟ್ಟು ಹೊಸದನ್ನು ಧರಿಸುವ ಹಾಗೆ ಸೂರ್ಯನೂ ಸಹ ಪ್ರತಿ ವರ್ಷ ರಥ ಬದಲಿಸಿ ತನ್ನ ಕಾರ್ಯವನ್ನು ಚುರುಕುಗೊಳಿಸ್ತಾನೆ. ತನ್ಮೂಲಕ ಭೂಮಿಗೆ ಹೊಸ ಚೈತನ್ಯವನ್ನು ನೀಡ್ತಾನೆ. ಆದ್ದರಿಂದಲೇ ಸೂರ್ಯನನ್ನು ಗೌರವಿಸುವಂತಹ ಸಲುವಾಗಿ ಮಾಘಮಾಸ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ರಥಸಪ್ತಮಿಯನ್ನಾಗಿ ಆಚರಿಸ್ತೀವಿ. ರಥಸಪ್ತಮಿಯ ಆಚರಣೆ ಯಾವ ದಿನ ಮಾಡಬೇಕು, ಹಾಗೆ ಶಾಸ್ತ್ರೋಕ್ತವಾಗಿ ಮಾಡುವಂತಹ ಪೂಜಾ ವಿಧಾನಗಳು, ರಥಸಪ್ತಮಿಯ ಮಹತ್ವ, ನೈವೇದ್ಯ, ದಾನ, ಹೀಗೆ ಹಲವು ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. 7 ಕುದುರೆಗಳ ರಥದ ಮೇಲೆ ಸೂರ್ಯನು ತನ್ನ ಸಂಚಾರವನ್ನು ಪ್ರಾರಂಭಿಸುವಂತಹ ಈ ದಿನವನ್ನು ರಥಸಪ್ತಮಿಯನ್ನಾಗಿ ಆಚರಿಸಲಾಗುತ್ತೆ. ಸಪ್ತಮಿ ತಿಥಿಯು ಸರಿಯಾದ ರೀತಿಯಲ್ಲಿ ಇದ್ದಾಗ ಆಚರಣೆಯನ್ನು ಮಾಡಿದರೆ ಎಂತಹ ರೋಗಗಳಿದ್ದರೂ ಸಹ ಈ ರಥಸಪ್ತಮಿಯ ಆಚರಣೆಯಿಂದ ನಿವಾರಣೆಯಾಗತ್ತೆ. ಆದ್ದರಿಂದ ರಥಸಪ್ತಮಿಯನ್ನು ಸರಿಯಾದ ಯೋಗದಲ್ಲಿ ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಸರ್ವ ರೋಗಗಳು, ದಾರಿದ್ರ್ಯಗಳು ನಿವಾರಣೆಯಾಗಿ ಸಂಪತ್ತು ಪ್ರಾಪ್ತಿಯಾಗತ್ತೆ ಅಂತ ಶಾಸ್ತ್ರಗಳಲ್ಲೇ ಹೇಳಲಾಗಿದೆ. ಸಪ್ತಮಿ ತಿಥಿ ಫೆಬ್ರವರಿ 4ನೇ ತಾರೀಕು ಬೆಳಗ್ಗೆ 4:40 5ನೇ ತಾರೀಕಿನ ಬೆಳಗ್ಗೆ 2:30ವರೆಗೆ ಇರುತ್ತೆ. 5ನೇ ತಾರೀಕು ಬ್ರಾಹ್ಮಿ ಮುಹೂರ್ತಕ್ಕೆ ಮುಂಚೆಯೇ ಸಪ್ತಮಿ ತಿಥಿ ಮುಗಿದು ಹೋಗುತ್ತೆ. ಆದ್ದರಿಂದ ಫೆಬ್ರವರಿ 4ನೇ ತಾರೀಕು ಮಂಗಳವಾರ ಅಶ್ವಿನಿ ನಕ್ಷತ್ರ ಶುಭಯೋಗದಲ್ಲಿ ರಥಸಪ್ತಮಿಯನ್ನು ಆಚರಿಸಬೇಕು. ವಿಶೇಷವಾದ ಶುಭ ಅಮೃತ ಸಿದ್ಧಿ ಯೋಗವಿರುವಂತಹ ಈ ರಥಸಪ್ತಮಿಯ ಆಚರಣೆಯನ್ನು ಶಾಸ್ತ್ರೋಕ್ತವಾಗಿ ಆಚರಿಸೋದ್ರಿಂದ ಸಾಕಷ್ಟು ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಮಾಘ ಮಾಸದಲ್ಲಿ ಬರುವಂತಹ ರಥಸಪ್ತಮಿಯ ಸ್ನಾನಕ್ಕೆ ಅತ್ಯಂತ ಮಹತ್ವವಿದೆ. ಈ ದಿನ ಬೆಳಗ್ಗೆ 7 ಗಂಟೆ ಒಳಗಡೆ ಸ್ನಾನವನ್ನು ಮುಗಿಸಿರಬೇಕು. ಈ ದಿನ ಬಿಳಿ ಎಕ್ಕದ ಎಲೆಗಳನ್ನು ನಮ್ಮ ದೇಹದ ಮೇಲೆ ಇಟ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು. ಯಾವ ರೀತಿಯಾಗಿ ಅಂತಂದರೆ, ತಲೆಯ ಮೇಲೆ 1 ಎಕ್ಕದ ಎಲೆ, ಭುಜದ ಮೇಲೆ 2, ಕತ್ತಿನ ಮೇಲೆ 1, ಹೊಕ್ಕಳ ಮೇಲೆ 1, ಪಾದಗಳ ಮೇಲೆ 2, ಒಟ್ಟಾರೆಯಾಗಿ 7 ಬಿಳಿ ಎಕ್ಕದ ಎಲೆಗಳನ್ನು ಇಟ್ಕೊಂಡು ನಾವು ಸ್ನಾನವನ್ನು ಮಾಡಬೇಕು. ಸೂರ್ಯನ ಕಿರಣಗಳ ಸತ್ವವನ್ನು ಹೀರಿಕೊಳ್ಳುವಂತಹ ಒಂದು ಶಕ್ತಿ ಸಾಮರ್ಥ್ಯ ಬಿಳಿ ಎಕ್ಕದ ಎಲೆಗಳಿಗಿದೆ. ಹಾಗಾಗಿ ಎಕ್ಕದ ಎಲೆಗಳನ್ನು ನಮ್ಮ ದೇಹದ ಮೇಲೆ ನಾವು ಇಟ್ಕೊಂಡು ರಥಸಪ್ತಮಿಯ ದಿವಸ ಸ್ನಾನವನ್ನು ಮಾಡೋದ್ರಿಂದ ನಮಗೆ ಚರ್ಮ ಸಂಬಂಧಿತಂತಹ ಕಾಯಿಲೆಗಳು ದೂರವಾಗುತ್ತೆ. ಈ ಒಂದು ಸ್ನಾನಕ್ಕೆ ಬಿಳಿ ಎಕ್ಕದ ಎಲೆಗಳನ್ನು ಮಾತ್ರ ಬಳಸಬೇಕು. ಇದರಲ್ಲಿರುವಂತಹ ಹಲವಾರು ಔಷಧೀಯ ಗುಣಗಳಿಂದ ನಮಗಿರುವಂತಹ ಇನ್ನೂ 10 ಹಲವಾರು ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕಾದ್ರೆ ಅದಕ್ಕೆ ಒಂದು ರಥಸಪ್ತಮಿಯ ಸ್ನಾನ ಮಂತ್ರ ಅಂತಾನೆ ಇರುತ್ತೆ, ಅದನ್ನು ಹೇಳಬೇಕು. ಅದು ಯಾವ ರೀತಿ ಅಂತಂದರೆ, ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ.
ಸಪಾರ್ಕಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್. ಈ ಒಂದು ಶ್ಲೋಕವನ್ನು ಸ್ನಾನವನ್ನು ಮಾಡಬೇಕಾದ್ರೆ ಹೇಳಬೇಕು. 7 ಎಕ್ಕದ ಎಲೆಗಳು ಸಿಗಲಿಲ್ಲ ಅಂದಾಗ ಒಂದು ಎಕ್ಕದ ಎಲೆಯನ್ನಾದರೂ ಸಹ ನೆತ್ತಿಯ ಮೇಲೆ ಇಟ್ಟು ಸ್ನಾನವನ್ನು ಮಾಡಬೇಕು. ಇದಿಷ್ಟು ಸ್ನಾನಕ್ಕೆ ಸಂಬಂಧಿಸಿದ್ದಾಯಿತು. ಇದಾದ ಮೇಲೆ ಪೂಜಾ ವಿಧಾನ. ಈ ದಿನ ಸೂರ್ಯ ಉದಯಿಸುವ ಸಮಯಕ್ಕೆ ಸರಿಯಾಗಿ ನಾವು ಪೂಜೆಯನ್ನು ಮಾಡಬೇಕು. ಹಾಗಾಗಿ ಮುಂಚಿತವಾಗಿಯೇ ಸ್ನಾನವನ್ನು ಮಾಡಿಕೊಂಡು ನೈವೇದ್ಯವನ್ನೆಲ್ಲವನ್ನು ಸಹ ನಾವು ಸಿದ್ಧಪಡಿಸ್ಕೊಂಡಿರಬೇಕು. ರಂಗೋಲಿಯಿಂದ ಸೂರ್ಯಮಂಡಲವನ್ನು ಬಿಡಿಸಿ ತುಪ್ಪದ ದೀಪವನ್ನು ಬೆಳಗಬೇಕು. ಮುಖ್ಯವಾಗಿ ಸೂರ್ಯನಿಗೆ ಪೂಜೆಯನ್ನು ಮಾಡೋದಕ್ಕೆ ತುಳಸಿಯನ್ನು ಬಳಸಲಾಗುತ್ತೆ, ಕೆಂಪು ಹೂವನ್ನು ಬಳಸಲಾಗುತ್ತೆ. ಈ ದಿವಸ ಆದಿತ್ಯ ಹೃದಯವನ್ನು ಪಠಿಸುವುದರಿಂದ ಸಕಲ ಗ್ರಹ ದೋಷಗಳು ನಿವಾರಣೆಯಾಗಿ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಸೂರ್ಯ ಅಷ್ಟೋತ್ತರ ನಾಮಾವಳಿಯನ್ನು ಹೇಳಿ ಸೂರ್ಯನಿಗೆ ಪೂಜೆಯನ್ನು ಮಾಡಬೇಕು. ಆಗಲಿಲ್ಲ ಅಂದಾಗ ಮುಖ್ಯವಾದಂತಹ 12 ನಾಮಗಳಿಂದ ಸೂರ್ಯನಾರಾಯಣನನ್ನು ಪೂಜಿಸಬೇಕು. ಈ ಒಂದು ಸೂರ್ಯ ದ್ವಾದಶ ನಾಮಗಳನ್ನು ನಾವು ಹೇಳೋದ್ರಿಂದ ನಮಗಿರುವಂತಹ ಸಕಲ ದೋಷಗಳು ನಿವಾರಣೆಯಾಗತ್ತೆ. ಇದು ಯಾವ ಒಂದು ಶ್ಲೋಕಗಳನ್ನು ನಮಗೆ ಹೇಳೋದಕ್ಕೆ ಪುರ್ಸತ್ತಿಲ್ಲ, ನಮಗೆ ಬರಲ್ಲ ಅಂತಂದಾಗ ಈ ಒಂದು ಚಿಕ್ಕ ಶ್ಲೋಕವನ್ನು ಯಾರೇ ಆದರೂ ಸುಲಭವಾಗಿ ಹೇಳ್ಬೋದು. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣೆ ಆಯುರಾರೋಗ್ಯಂ ಐಶ್ವರ್ಯಂ ದೇಹಿ ದೇವಾ ಜಗತ್ಪತೆ. ಈ ಒಂದು ಸೂರ್ಯ ಶ್ಲೋಕನ ನೀವು 11 ಬಾರಿ, 21 ಬಾರಿ, 31 ಬಾರಿ ಇಲ್ಲವೇ 108 ಬಾರಿ ಸಹ ನೀವು ಜಪಿಸಬಹುದು. ಈ ದಿನ ಸೂರ್ಯನ ಸಾರಥಿಯಾದಂತಹ ಅರುಣ ರಥವನ್ನು ಉತ್ತರದತ್ತ ಮುನ್ನಡೆಸಿ ಈಶಾನ್ಯ ದಿಕ್ಕಿಗೆ ಚಲಿಸ್ತಾನೆ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಆದ್ದರಿಂದ ಈ ದಿವಸ ಉತ್ತರ ದಿಕ್ಕಿನ ಪ್ರಯಾಣ ಅಷ್ಟು ಶ್ರೇಯಸ್ಕರವಲ್ಲ. ರಥಸಪ್ತಮಿಯ ದಿವಸ ಯಥಾನುಕೂಲ ಯಥಾಶಕ್ತಿಯಾಗಿ ಸೂರ್ಯನನ್ನು ಆರಾಧಿಸೋದ್ರಿಂದ ನಮಗಿರುವಂತಹ ಎಷ್ಟೋ ದೀರ್ಘಕಾಲದ ರೋಗಗಳು ನಿವಾರಣೆಯಾಗತ್ತೆ. ಈ ದಿವಸ ನಾವು ಯಾವುದೇ ಒಂದು ವ್ರತಗಳನ್ನು ಹಿಡಿಯೋದು ಮಾಡೋಕ್ಕೆ ಪ್ರಾರಂಭವನ್ನು ಮಾಡ್ಬೋದು. ಪ್ರತಿನಿತ್ಯ ಸೂರ್ಯೋದಯದ ಕಾಲದಲ್ಲಿ ಆದಿತ್ಯ ಹೃದಯವನ್ನು ನಮಗೆ ಪಠಿಸೋದಕ್ಕೆ ಬರೋದಿಲ್ಲ, ಪಠಿಸೋದಕ್ಕೆ ಆಗಲ್ಲ ಅಂದಾಗ ನಾವು ಶ್ರವಣವನ್ನು ಮಾಡೋದ್ರಿಂದ ಕೂಡ ಸೂರ್ಯನ ಕೃಪಾ ಕಟಾಕ್ಷದಿಂದ ಸಾಕಷ್ಟು ರೀತಿಯಲ್ಲಿರುವಂತಹ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗತ್ತೆ. ರಾಮಾಯಣದಲ್ಲಿ ರಾವಣನು ಶಿವನ ಪರಮ ಭಕ್ತನಾಗಿದ್ರೂ ಸಹ ಪ್ರತಿನಿತ್ಯ ಆದಿತ್ಯ ಹೃದಯ ಪಠಣವನ್ನು ಮಾಡ್ತಾ ಇದ್ದರಿಂದ ಆತ ಸದೃಢ ದೇಹವನ್ನು, ಅಪಾರ ಶಕ್ತಿಯನ್ನು ಪಡೆದಿದ್ದ ಅಂತ ರಾಮಾಯಣದ ಕತೆಗಳಲ್ಲಿ ನಾವು ಕೇಳಬಹುದು. ರಥಸಪ್ತಮಿಯ ದಿವಸ ಸೂರ್ಯನಿಗೆ ಗೋಧಿ ಮತ್ತು ರವೆಯಿಂದ ಮಾಡಿದಂತಹ ನೈವೇದ್ಯ ಬಹಳ ಶ್ರೇಷ್ಠವಾದದ್ದು. ಗೋಧಿ ನುಚ್ಚಿನ ಹುಗ್ಗಿ, ರವೆ ಉಂಡೆ, ಮುದ್ಕ ಅನ್ನ, ಸಜ್ಜಿಗೆ, ರವೆ ಪಾಯಸ, ಗೋಧಿ ಹಿಟ್ಟಿನ ಉಂಡೆ ಈ ಎಲ್ಲ ನೈವೇದ್ಯವನ್ನು ಸಹ ನೀವು ಮಾಡ್ಬೋದು. ಉತ್ತರ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಹಾಲನ್ನು ಉಕ್ಕಿಸುವಂತಹ ಒಂದು ಅಭ್ಯಾಸವಿದೆ. ಸೂರ್ಯೋದಯದ ಸಮಯದಲ್ಲಿ ಹಾಲನ್ನು ಕಾಯಿಸಿ ಹಾಲನ್ನು ಉಕ್ಕಿಸುವುದರಿಂದ ಲಕ್ಷ್ಮಿ ಮನೆಯಲ್ಲಿಯೇ ನೆಲೆಸ್ತಾಳೆ ಅನ್ನುವಂತಹ ಒಂದು ನಂಬಿಕೆ. ರಥಸಪ್ತಮಿಯ ದಿವಸ ಅರ್ಘ್ಯವನ್ನು ಬಿಡೋದು ಸಹ ಅತ್ಯಂತ ಮಹತ್ವವಾದದ್ದು. ನದಿ ಸ್ನಾನವನ್ನು ಮಾಡೋರು ನದಿಯಲ್ಲಿಯೇ ಸೂರ್ಯನಿಗೆ ಅರ್ಘ್ಯವನ್ನು ಬಿಡೋದು ಬಹಳ ಶ್ರೇಷ್ಠ.
ಮನೆಯಲ್ಲಿ ಅರ್ಘ್ಯವನ್ನು ಬಿಡೋರು ನಿಮ್ಮ ನಿಮ್ಮ ಮನೆಯ ಪದ್ಧತಿಗೆ ಅನುಗುಣವಾಗಿ ತುಳಸಿ ಗಿಡದ ಮುಂದೆ ಅಥವಾ ಬಿಸಿಲು ಬೀಳುವಂತಹ ಜಾಗದಲ್ಲಿ ಸೂರ್ಯನ ರಥದ ರಂಗೋಲಿಯನ್ನು ಹಾಕಿ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡಬೇಕು. ತುಂಬ ಸುಲಭವಾಗಿ ರಥಸಪ್ತಮಿಯ ರಂಗೋಲಿನ ಹಾಕ್ಬೋದು. ಹಾಕೋದಕ್ಕೆ ಬರಲ್ಲ ಅನ್ನೋಂಥವ್ರು ಮಾರ್ಕೆಟಲ್ಲಿ ಈ ರೀತಿಯಾಗಿರೋದು ಸಿಕ್ಕೇ ಸಿಗುತ್ತೆ. ಇದನ್ನು ಸಹ ನೀವು ತಂದು ತುಳಸಿ ಮುಂದೆ ನೀಟಾಗಿ ಹಾಕ್ಬೋದು. ಅರ್ಘ್ಯವನ್ನು ಬಿಡೋದಕ್ಕೆ ಮುಂಚೆ ನಾವು ಹಾಕಿರುವಂತಹ ರಂಗೋಲಿಗೆ ತುಪ್ಪದ ದೀಪವನ್ನು ಹಚ್ಚಿ ರಂಗೋಲಿಗೆ ಪೂಜೆಯನ್ನು ಮಾಡಿ ಆನಂತರ ಅರ್ಘ್ಯವನ್ನು ಬಿಟ್ಟು ಫಲತಾಂಬೂಲದೊಂದಿಗೆ ನೈವೇದ್ಯವನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಈ ದಿನ ಮಾಡುವಂತಹ ದಾನಗಳು, ಯಾರೆಲ್ಲ ಸಂಕ್ರಾಂತಿ ದಿವಸ ಎಳ್ಳಿನ ದಾನವನ್ನು ಮಾಡಿರೋದಿಲ್ಲ, ಭೋಗಿ ಕೊಟ್ಟಿರೋದಿಲ್ಲ, ಅವರು ಇವತ್ತಿನ ದಿವಸ ಮಾಡ್ಬೋದು. ರಥಸಪ್ತಮಿಯ ನಂತರ ನಾವು ಯಾರಿಗೂ ಸಹ ಎಳ್ಳು ಬೆಲ್ಲವನ್ನು ನೀಡಬಾರ್ದು. ಅವತ್ತು ನಾವು ಎಳ್ಳಿನ ದಾನವನ್ನು ಕೊಟ್ಟಿಲ್ಲ, ಎಳ್ಳೆಣ್ಣೆಯನ್ನು ದಾನವಾಗಿ ಕೊಟ್ಟಿಲ್ಲ ಅಂದಾಗ ಇವತ್ತಿನ ದಿವಸ ನಾವು ಕೊಡ್ಬೋದು. ಅದರಿಂದ ಶನಿ ಪ್ರಸನ್ನನಾಗ್ತಾನೆ. ಶನಿಯಿಂದ ಆಗುವಂತಹ ಯಾವುದೇ ಒಂದು ದೋಷಗಳಿದ್ರೂ ಸಹ ಅದು ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಈ ದಿವಸ ಕೂಷ್ಮಾಂಡ ದಾನವನ್ನು ಕೊಡಲಾಗತ್ತೆ. ಅಂದರೆ ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿನ ಕೊಡೋದ್ರಿಂದ ನಮಗೆ ಗರ್ಭದಲ್ಲಿ ಇರುವಂತಹ ಹಲವಾರು ದೋಷಗಳು ನಿವಾರಣೆಯಾಗತ್ತೆ. ಹಾಗೆಯೇ ಉತ್ತಮ ಸಂತಾನ ಪ್ರಾಪ್ತಿಯಾಗತ್ತೆ ಅಂತಲೂ ಹೇಳ್ತಾರೆ. ಈ ದಿವಸ ಯಥಾಶಕ್ತಿ ಯಥಾನುಕೂಲವಾಗಿ ಸೂರ್ಯನಾರಾಯಣನನ್ನು ಪೂಜಿಸಿ ಅವಶ್ಯವಿರೋವರಿಗೆ ಬಟ್ಟೆಯನ್ನು ದಾನವನ್ನಾಗಿ ಕೊಡಬೇಕು. ಗೋಧಿ, ರವೆ, ಬೆಲ್ಲ, ತೆಂಗಿನಕಾಯಿ ಇವೆಲ್ಲವನ್ನ ದಾನವಾಗಿ ಕೊಡೋದ್ರಿಂದ ನಮ್ಮ ಕುಟುಂಬದಲ್ಲಿ ನೆಮ್ಮದಿ, ಸಂಪತ್ತು, ಆರೋಗ್ಯ ವೃದ್ಧಿಯಾಗುತ್ತೆ. ರಥಸಪ್ತಮಿಯ ದಿವಸ ಸೂರ್ಯನಿಗೆ 108 ಸೂರ್ಯ ನಮಸ್ಕಾರವನ್ನು ಸಹ ಮಾಡೋದುಂಟು. ಈ ದಿನ ಬಂಗಾರ, ಬೆಳ್ಳಿ, ಹೊಸ ವಾಹನವನ್ನು ಖರೀದಿ ಮಾಡೋದಕ್ಕೆ ಸೂಕ್ತವಾದಂತಹ ದಿವಸ. ಬಂಗಾರವನ್ನು ಮತ್ತು ದೇವ್ರ ಮನೆಗೆ ಸಂಬಂಧಿಸಿದಂತಹ ಮಂಗಳ ದ್ರವ್ಯಗಳನ್ನು ಮನೆಗೆ ತರೋದ್ರಿಂದ ಸಂಪತ್ತು ವೃದ್ಧಿಯಾಗತ್ತೆ. ಅಮೃತ ಸಿದ್ಧಿಯೋಗವಿರುವಂತಹ ಈ ದಿನ ಸೂರ್ಯೋದಯಕ್ಕೆ ಮುಂಚೆಯೇ ಸ್ನಾನವನ್ನು ಮಾಡಿ ಪೂಜೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಅರುಣೋದಯದ ಅವಧಿಯಲ್ಲಿ ಸೂರ್ಯನಾರಾಯಣನಿಗೆ ಪೂಜೆಯನ್ನು ಮಾಡಿ, ಸೂರ್ಯಮಂಡಲ ರಥಕ್ಕೆ ಪೂಜೆಯನ್ನು ಮಾಡಿ, ಅರ್ಘ್ಯವನ್ನು ಬಿಟ್ಟು ನೈವೇದ್ಯವನ್ನು ಮಾಡಿ, ಮನೆಯಲ್ಲಿ ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ, ಅವಶ್ಯಕವಿರೋರಿಗೆ ದಾನವನ್ನು ಕೊಡೋದ್ರಿಂದ ಭಗವಂತ ನಮಗೂ ನಮ್ಮ ಕುಟುಂಬಕ್ಕೂ ಒಳ್ಳೆಯ ಆಯಸ್ಸು, ಆರೋಗ್ಯವನ್ನು ಕೊಟ್ಟು ಸದಾಕಾಲ ದೋಷಮುಕ್ತರನ್ನಾಗಿ ರಕ್ಷಿಸ್ತಾನೆ. ಎಲ್ಲರಿಗೂ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಸಮಯ ಮಾಡಿಕೊಂಡು ಒಂದು 5 ನಿಮಿಷ ಆದರೂ ಸಹ ದೇವಸ್ಥಾನಕ್ಕೆ ಹೋಗಿ ಸೂರ್ಯಮಂಡಲದ ಉತ್ಸವವನ್ನು ಮಾಡಿರ್ತಾರೆ. ಆ ಒಂದು ಉತ್ಸವದ ದರ್ಶನವನ್ನು ಮಾಡಿ ಬನ್ನಿ. ಅದರಿಂದ ನಮಗಿರುವಂಥ ಹಲವಾರು ರೀತಿಯಾದಂತಹ ದೋಷಗಳು ನಿವಾರಣೆಯಾಗತ್ತೆ. ಇವತ್ತಿನ ದಿವಸ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಒಳ್ಳೆಯ ಆರೋಗ್ಯ. ಹಾಗಾಗಿ ಸೂರ್ಯನಾರಾಯಣ ಎಲ್ಲರಿಗೂ ಸಹ ಒಳ್ಳೆಯ ಆಯಸ್ಸು, ಆರೋಗ್ಯವನ್ನು ಕೊಟ್ಟು ಸದಾಕಾಲ ಕಾಪಾಡಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.